ನಮಸ್ಕಾರ ಸ್ನೇಹಿತರೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪಿಂಚಣಿಯಲ್ಲಿ ಹೆಚ್ಚಳ ಕೂಡ ಆಗ್ತಾ ಇದೆ. ಈ ಕಡೆ ಪ್ರತಿ ತಿಂಗಳು ಹನ್ನೆರಡು ನೂರು ರೂಪಾಯಿ ನೀವು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಕೂಡಿಸಿ ಕೊಡುವಂತಹ ಯೋಜನೆ ಇದು. ಹೌದು, ಕೇಂದ್ರ ಸರ್ಕಾರನೂ ಕೂಡ ಇದರಲ್ಲಿ ಆ ದುಡ್ಡು ಕೊಡುತ್ತೆ, ರಾಜ್ಯ ಸರ್ಕಾರವೂ ಕೂಡ ಇದರಲ್ಲಿ ದುಡ್ಡು ಸಿಗತ್ತೆ. ಹಾಗಾದ್ರೆ ಇದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ. ಇನ್ನು ಉಳಿದಂತಹದ್ದು ಈಗ ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಿಗೆ ನಿಮಗೆ ಪಿಂಚಣಿ ಅಂತ ಜಮಾ ಆಗ್ತಾ ಇರತ್ತೆ. ಅದರಲ್ಲಿ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಎಲ್ಲವೂ ಕೂಡ ನಾವು ಕ್ಲಿಯರ್ ಆಗಿ ತಿಳಿದುಕೊಳ್ಳೋಣ. ಎಷ್ಟು ಹೆಚ್ಚಳ ಆಗಿದೆ, ಇನ್ನು ಎಷ್ಟು ದಿನಗಳ ಕಾಲ, ಅಂದ್ರೆ ಅತಿ ಶೀಘ್ರದಲ್ಲಿ ಮಾಹಿತಿ ಕೊಟ್ಟಿದ್ರು, ಆದ್ರೆ ಇನ್ನು ಎಷ್ಟು ದಿನಗಳ ಕಾಲ ತೆಗೆದುಕೊಳ್ತಾರೆ ಹೆಚ್ಚಳ ಮಾಡ್ಲಿಕ್ಕೆ, ರಾಜ್ಯ ಸರ್ಕಾರದಿಂದ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಯಾರಿಗೆ ಹೆಚ್ಚಳ ಆಗ್ತಾ ಇದೆ, ಅಂದ್ರೆ ಹಿರಿಯರಿಗೆ ಆಗ್ತಾ ಇದೆಯಾ, ವಿಧವಾ ಮಹಿಳೆಯರಿಗೆ ಆಗ್ತಾ ಇದೆಯಾ, ಅಥವಾ ಅಂಗವಿಕಲರಿಗೆ ಆಗ್ತಾ ಇದೆಯಾ, ಇನ್ನು ಕೇಂದ್ರ ಸರ್ಕಾರದಿಂದ ಯಾರಿಗೆ ಹೆಚ್ಚಳ ಆಗ್ತಾ ಇದೆ, ಎಲ್ಲ ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಟ್ಟಾರೆಯಾಗಿ ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಈ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹನ್ನೆರಡು ನೂರು ರೂಪಾಯಿ ಕೊಡುವಂತಹ ಹೊಸ ಯೋಜನೆ ಇದೆ. ಹೌದು, ಈ ಹನ್ನೆರಡು ನೂರು ರೂಪಾಯಿ ಯಾವ ರೀತಿಯಾಗಿ ಸಿಗತ್ತಂದ್ರೆ, ಕೇಂದ್ರ ಸರ್ಕಾರದಿಂದ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಅಂದ್ರೆ ಎಂಬತ್ತು ವರ್ಷ ಮೇಲ್ಪಟ್ಟವರಾಗಿರ್ಲಿ, ಅರವತ್ತು ವರ್ಷ ಮೇಲ್ಪಟ್ಟವರಾಗಿರ್ಲಿ, ನಿಮಗೆ ಏಳು ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಇನ್ನು ರಾಜ್ಯ ಸರ್ಕಾರದಿಂದ ಐದ್ನೂರು ರೂಪಾಯಿ ಸೇರಿಸ್ತಾರೆ. ಟೋಟಲಿ ಒಂದು ಸಾವಿರದ ಎರಡ್ನೂರು ರೂಪಾಯಿ. ಅಂದ್ರೆ ಏಳ್ನೂರು ರೂಪಾಯಿ ಬರೀ ಕೊಡ್ತಾ ಹೋದ್ರೆ ಅದಷ್ಟೊಂದು ಈಗಿನ ಟೈಮ್ದಲ್ಲಿ ಹಿರಿಯರಿಗೆ ಸಾಲೋದಿಲ್ಲ. ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರದಿಂದ ಐದ್ನೂರು, ಕೇಂದ್ರ ಸರ್ಕಾರದಿಂದ ಏಳ್ನೂರು, ಈ ಎರಡು ಸೇರಿಸಿ ಒಂದು ಸಾವಿರದ ಎರಡ್ನೂರು ರೂಪಾಯಿ ಕೊಡುವಂತಹ ಸ್ಕೀಮ್ ಇದು. ಸೊ ಹಾಗಾದ್ರೆ ಇದು ಅರವತ್ತು ವರ್ಷ ಮೇಲ್ಪಟ್ಟವರು ಯಾರ್ಯಾರಿದ್ರಿ, ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಆ, ಈ ಒಂದು ಸ್ಕೀಮು ಸಿಗ್ತಾ ಇದೆ. ಹಾಗಾದ್ರೆ ಆ, ಈ ಒಂದು ಯೋಜನೆಯನ್ನ ನೀವು ಪಡ್ಕೊಳ್ಬೇಕಂದ್ರೆ ಏನೇನ್ ಮಾಡ್ಬೇಕು, ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು, ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ ಕೇಳಿ. ಗ್ರಾಮ ಪಂಚಾಯತಿಗೆ ನೀವು ಭೇಟಿಯನ್ನ ಕೊಡ್ಬೇಕಾಗತ್ತೆ ಮೊದಲನೇದಾಗಿ. ಇನ್ನು ಕರ್ನಾಟಕದ ಸರ್ಕಾರಿ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಇದ್ರ ಬಗ್ಗೆ ನೀವು ಅರ್ಜಿಯನ್ನ ಹಾಕಬಹುದು. ಹಾಗಾದ್ರೆ ಯಾರ್ಯಾರು ಈಗ ಅರವತ್ತು ವರ್ಷ ಮೇಲ್ಪಟ್ಟವರಿದ್ರೆ ಈ ಒಂದು ಕೆಲಸವನ್ನ ಮಾಡಬಹುದು. ಪಂಚಾಯತಿಗೆ ನೀವು ಭೇಟಿ ಕೊಡಬೇಕು, ನಿಮ್ಮ ತಾಲೂಕಿನಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ಗೂ ಕೂಡ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಇನ್ನು ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕಂದ್ರೆ ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗತ್ತೆ, ನಿಮ್ಮ ವಯಸ್ಸಿನ ಪುರಾವೆ ಕೂಡ ಬೇಕಾಗತ್ತೆ, ಬಿ ಪಿ ಎಲ್ ಕಾರ್ಡ್ ಬೇಕಾಗತ್ತೆ, ಯಾಕಂದ್ರೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗುವಂತದ್ದು. ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಅಕೌಂಟ್ಗೆ ದುಡ್ಡು ಬರ್ಬೇಕಲ್ವಾ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಎರಡು ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ ಕೂಡ ಬೇಕಾಗತ್ತೆ, ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ. ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಇರಲೇಬೇಕು, ಖಂಡಿತ ಖಂಡಿತವಾಗ್ಲೂ ಕಡ್ಡಾಯವಾಗಿ ಲಿಂಕ್ ಇರಲೇಬೇಕು. ಇಷ್ಟಿದ್ರೆ ನೀವು ಅಪ್ಲಿಕೇಶನ್ ಹಾಕಬಹುದು. ನೀವು ಕರ್ನಾಟಕ ಸರ್ಕಾರದ ಒಂದು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿ ಈ ಒಂದು ದುಡ್ಡನ್ನ ಪಡ್ಕೊಳ್ಬಹುದು. ಹೆಚ್ಚಿನ ಮಾಹಿತಿಗಾಗಿ ಗ್ರಾಮ ಪಂಚಾಯತಿಗೆ ನೀವು ಭೇಟಿಯನ್ನ ಕೊಡಬಹುದಾಗಿರುತ್ತೆ. ಭೇಟಿ ನೀಡಿದ್ರೆ ನಿಮಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ಸೊ ಇದಾದ ಮೇಲೆ ಆ ಇನ್ನು ಬಹಳಷ್ಟು ಫಲಾನುಭವಿಗಳಿಗೆ, ಅಂದ್ರೆ ಈಗ ಹಿರಿಯರಿಗೆ ಕೇಂದ್ರ ಸರ್ಕಾರದಿಂದ ಅಲ್ಲ ರಾಜ್ಯ ಸರ್ಕಾರದಿಂದ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಹೌದು, ಈ ಹಿರಿಯ ನಾಗರಿಕರಿದಾರಲ್ವಾ, ಅವರಿಗೆಲ್ಲರಿಗೂ ಕೂಡ ಈ ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಮಾಡ್ತಾ ಇದಾರಂತೆ. ಸೊ ಹಾಗಾದ್ರೆ ಆ ಈಗಾಗ್ಲೇ ಸ ಒಂದು ಸಿ ಎಂ ಸಿದ್ದರಾಮಯ್ಯನವರು ಈ ಹಿಂದೆನೆ ಸ್ಪಷ್ಟಪಡಿಸಿದ್ರು. ಹೌದು, ಆ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದನೇ ವರ್ಷದ ಮುಕ್ತಾಯದ ಒಳಗಾಗಿ ನಾವು ಹಿರಿಯರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ, ಬಹಳ ವರ್ಷದಿಂದ ನಾವು ಹೇಳ್ತಾ ಇದೀವಿ ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಪಿಂಚಣಿ ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಸೊ ನಾವು ಇನ್ಮೇಲಿಂದ ಹೆಚ್ಚಳ ಮಾಡ್ತೀವಿ ಅಂತ ಸ್ಪಷ್ಟ ಕೊಟ್ಟಿದ್ರು. ಹಾಗಾದ್ರೆ ಅತಿ ಶೀಘ್ರದಲ್ಲಿ ಅಂತ ಹೇಳಿದ್ರು. ಹಾಗಾದ್ರೆ ಇನ್ನು ಎಷ್ಟು ದಿನಗಳ ಕಾಲ ಅಂತ ನೀವು ಕೇಳ್ಬೋದು. ಇನ್ನು ಏನಿಲ್ಲ, ಒಂದು ತಿಂಗಳ ಒಳಗಾಗಿ ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಆದ್ರೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ಪ್ರಕಟಣೆ ಕೊಟ್ಟಿಲ್ಲ, ಅಧಿಕೃತ ಮಾಹಿತಿ ಕೊಟ್ಟಿಲ್ಲ. ಸೊ ಬಹಳ ಆದ್ರೆ ಈಗ ಎಂಟ್ನೂರು ರೂಪಾಯಿ ಜಮಾ ಆಗ್ತಿದ್ರೆ ಅವರಿಗೆ ಹದಿನೈದು ನೂರು ರೂಪಾಯಿ ಜಮಾ ಆಗಬಹುದು, ಹದಿನೈದು ನೂರು ರೂಪಾಯಿ ಜಮಾ ಆಗ್ತಾ ಇದ್ರೆ ಅವರಿಗೆ ಹದಿನೇಳು ನೂರು ರೂಪಾಯಿ, ಈ ರೀತಿ ಒಂದು ಎರಡು ನೂರರಿಂದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸೊ ಇದಾದ ಮೇಲೆ ಆ ಹಿರಿಯ ನಾಗರಿಕರಿಗೆ ಆಯ್ತಲ್ವಾ, ಇನ್ನು ಮಹಿಳಾ ಅಂದ್ರೆ ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಹೆಚ್ಚಳ ಆಗ್ತಾ ಇದೆ ಅಂತ ಸ್ಪಷ್ಟ ಸ್ಪಷ್ಟನೆ ಸಿಕ್ಕಿರ್ತಕ್ಕಂಥದ್ದು. ಹಿರಿಯ ನಾಗರಿಕರಿಗೆ ಈಗಾಗಲೇ ಆಲ್ರೆಡಿ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟೇ ಹೆಚ್ಚಳ ಆಗುವಂತದ್ದು. ಈ ಕಡೆ ವಿಧವಾ ಮಹಿಳೆಯರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ವಿಧವಾ ಮಹಿಳೆಯರಿಗೆ ಯಾಕೆ ಹೆಚ್ಚಳ ಮಾಡ್ತಾ ಇದಾರೆ ಅಂದ್ರೆ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕಾಗಿ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಖರ್ಚು ವೆಚ್ಚಕ್ಕೆ ಈ ದುಡ್ಡು ಸಾಲೋದಿಲ್ಲ. ಹಾಗಾಗಿ ಒಂದಿಷ್ಟು ಹೆಚ್ಚಳವನ್ನ ಮಾಡುವಂತಹ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ಕೇಂದ್ರ ಸರ್ಕಾರದಿಂದ ಸಿಕ್ಕಿರ್ತಕ್ಕಂಥದ್ದು. ಇದು ಕೂಡ ಅತಿ ಶೀಘ್ರದಲ್ಲಿನೇ ಹೆಚ್ಚಳ ಆಗಲಿದೆ. ಸೊ ನಿಮಗೆ ಏನಾದ್ರೂ ಹೆಚ್ಚಳ ಆಗಿ ಜಮಾ ಆಗಿದ್ದೆ ಆದ್ರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇರ್ತೀರಿ ಹೆಚ್ಚಳ ಆಗತ್ತೆ ಅಂತ ಹೇಳ್ಬಿಟ್ಟು. ಬಹಳ ವರ್ಷದಿಂದ ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ, ಈಗಾದ್ರೂ ಹೆಚ್ಚಳ ಮಾಡ್ತಾರಂತ ನಮಗೂ ಕೂಡ ಮನವಿ ಆದಷ್ಟು ಸರ್ಕಾರಕ್ಕೆ ಇರತ್ತೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನ್ ಬದಲಾವಣೆ ಆಗುತ್ತೋ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕಂತೂ ನಿಮಗೆ ಈಗ ಸೆಪ್ಟೆಂಬರ್ ತಿಂಗಳದ್ದು ಜಮಾ ಆಗಿರಬಹುದು. ಏನಾದ್ರೂ ಒಂದು ವೇಳೆ ಜಮಾ ಆಗ್ಲಿಲ್ಲ ಅಂದ್ರೆ ಒಂದು ಕೆಲಸ ಮಾಡ್ಬೋದು, ಆಗಸ್ಟ್ ಆಗಿರ್ಲಿ, ಜುಲೈ ಆಗಿರ್ಲಿ, ಜೂನ್ ಆಗಿರ್ಲಿ, ಈಗ ಸೆಪ್ಟೆಂಬರ್ ಆಗಿರ್ಲಿ, ಏನಾದ್ರೂ ಜಮಾ ಆಗಲಿಲ್ಲ ಅಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ಗೆ ಹೋಗಿ ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ, ಅಂದ್ರೆ ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡ್ಬೇಕು. ಒಂದು ವೇಳೆ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲಪ್ಪ, ನಾವು ವಯಸ್ಸಾಗಿದೆ ಅಥವಾ ನಾವು ಅಂಗವಿಕಲರಿದ್ದೀವಿ, ಪೂರ್ತಿಯಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ಕೊಳ್ಳಿ, ಯಾರು ಕೂಡ ಒಯ್ತಾ ಇಲ್ಲ ಅಂತ ಅನ್ಕೊಳ್ಳಿ, ಯಾರಾದ್ರೂ ನಿಮ್ಮ ಮನೆಯವರು ಹೋಗಿ ವಿಡಿಯೋ ಕಾಲ್ ನ ಮುಖಾಂತರ ನೀವು ಬದುಕಿದ್ರ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡಿ ಲೈಫ್ ಸರ್ಟಿಫಿಕೇಟ್ ಅನ್ನ ಹೋಗಿ ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮಗೆ ಮತ್ತು ದುಡ್ಡು ಜಮಾ ಆಗತ್ತೆ. ಯಾಕೆ ಈ ರೀತಿ ಆಗತ್ತಂದ್ರೆ ಬಹಳಷ್ಟು ಫಲಾನುಭವಿಗಳು ತೀರಿ ಹೋಗಿದ್ರು ಸಹಿತ, ಅದರಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವರ ಮನೆಯವರು, ಅವರ ಕುಟುಂಬದವರು ಅವರ ಪಿಂಚಣಿಯನ್ನ ಪಡ್ಕೊಳ್ತಾ ಇದಾರಂತೆ. ಹೀಗಾಗಿ ಸರ್ಕಾರ ಈ ಒಂದು ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ನೀವು ಯಾರು ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿಲ್ಲ, ಅದನ್ನ ಸಬ್ಮಿಟ್ ಮಾಡಿ ಮತ್ತೆ ನಿಮಗೆ ದುಡ್ಡು ಜಮಾ ಆಗತ್ತಾ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳು ಅಲ್ಲಿ ತನಕ ಬಾಯ್ ಬಿಡಿ.